ಮೂರು ಇಪ್ಪತ್ನಾಲ್ಕನೇ ಸಾಲಿನ ಆಡಿಟ್ ವರದಿ ಅಂದ್ರೆ ನಮ್ಮ ಸಂಘದಲ್ಲಿ ಏನ್ ವ್ಯವಹಾರ ಮಾಡಿದ್ರಿ, ಎಷ್ಟು ಲಾಭ ಗಳಿಸಿದ್ರಿ, ಎಷ್ಟು ಖರ್ಚು ವೆಚ್ಚಗಳಾಗಿದೆ, ಎಷ್ಟು ಉಳಿಕೆ ಆಗಿದೆ ಅನ್ನೋದ್ರ ಬಗ್ಗೆ ಸಭೆಯಲ್ಲಿ ಮಂಡಿಸ್ತೀನಿ. ಮೊದಲಿಗೆ ಸಂಘದಲ್ಲಿ ಉತ್ಪಾದಕರಿಂದ ಹಾಲು ಖರೀದಿ ಮಾಡ್ಕೊಂಡಿರೋದು ಎಂಬತ್ತೊಂಬತ್ತು ಲಕ್ಷ ಹದಿನೆಂಟು ಸಾವಿರದ ಮುನ್ನೂರ ಏಳು ರೂಪಾಯಿ. ಸಂಘದಿಂದ ಒಕ್ಕೂಟಕ್ಕೆ ಹಾಲು ಮಾರಾಟ ಎಂಬತ್ತೊಂಬತ್ತು ಲಕ್ಷ ಎಪ್ಪತ್ತೆರಡು ಸಾವಿರದ ಮುನ್ನೂರ ಎಂಬತ್ನಾಲ್ಕು ಅರವತ್ನಾಲ್ಕು ಪೈಸೆ. ಸ್ಥಳೀಯ ಹಾಲು ಮಾರಾಟ ಆರು ಲಕ್ಷ ಮೂವತ್ತೆರಡು ಸಾವಿರದ ಎಂಟುನೂರ ಎಪ್ಪತ್ತಾರು ಎಪ್ಪತ್ತು ಪೈಸೆ. ಮಾದರಿ ಹಾಲು ಮಾರಾಟ ಎಪ್ಪತ್ತೇಳು ಸಾವಿರದ ನೂರ ಇಪ್ಪತ್ತೆರಡು ರೂಪಾಯಿ. ಉತ್ಪಾದಕರಿಗೆ ಹಾಲು ಬಟವಾಡೆ ಮಾಡಿರೋದು ಎಂಬತ್ತೆಂಟು ಲಕ್ಷ ಇಪ್ಪತ್ತೆಂಟು ಸಾವಿರದ ಐನೂರ ಒಂಬತ್ತು ರೂಪಾಯಿ. ವರ್ಷಾಂತ್ಯಕ್ಕೆ ಬ್ಯಾಂಕಿನಲ್ಲಿ ಐದು ಲಕ್ಷ ಆರು ಸಾವಿರದ ಇನ್ನೂರ ಇಪ್ಪತ್ತೇಳು ಅರವತ್ತೆಂಟು ಪೈಸೆಗಳು ಉಳಿಕೆ ಇದೆ. ಎಸ್ ಬಿ ಐ ಬ್ಯಾಂಕ್ನಲ್ಲಿ ಮೂರು ಲಕ್ಷ ಮೂವತ್ತು ಸಾವಿರದ ಇನ್ನೂರ ಅರವತ್ತೇಳು ರೂಪಾಯಿ ನಲವತ್ನಾಲ್ಕು ಪೈಸೆ ಎಸ್ ಬಿ ಐ ಬ್ಯಾಂಕ್ನಲ್ಲಿ ಖಾತೆಯಲ್ಲಿದೆ. ಒಂಬತ್ತು ಸಾವಿರದ ಏಳ್ನೂರು ರೂಪಾಯಿ ಡಿ ಸಿ ಸಿ ಬ್ಯಾಂಕ್ನಲ್ಲಿದೆ. ಇನ್ನ ಒಕ್ಕೂಟದಿಂದ ಬಿ ಎಂ ಸಿ ನಿರ್ವಹಣಾ ವೆಚ್ಚ ಅಂತೇಳಿ ನಾಲ್ಕು ಲಕ್ಷ ಎಂಬತ್ತೇಳು ಸಾವಿರದ ಐನೂರ ಮೂವತ್ತಾರು ರೂಪಾಯಿ ಐವತ್ತು ಪೈಸೆಗಳು ಅನುದಾನ ಇದೆ. ಅದು ಡೀಸೆಲ್ ಮತ್ತು ವಿದ್ಯುತ್ ಮತ್ತು ಸಿಬ್ಬಂದಿ ಖರ್ಚು ವೆಚ್ಚಗಳಿಗೆ ಅಂತ ಒಕ್ಕೂಟದಿಂದ ಅನುದಾನ ಬಂದಿರೋದು. ಒಕ್ಕೂಟದಲ್ಲಿ ಷೇರು ಆರು ಲಕ್ಷ ನಲವತ್ತು ಸಾವಿರದ ಇನ್ನೂರ ತೊಂಬತ್ತು ತೊಂಬತ್ತೆರಡು ಪೈಸೆ. ಒಕ್ಕೂಟದಿಂದ ಸಂಘಕ್ಕೆ ಪಶು ಆಹಾರ ಖರೀದಿ ಹದಿನೈದು ಲಕ್ಷ ತೊಂಬತ್ತೊಂದು ಸಾವಿರದ ಇನ್ನೂರ ಇಪ್ಪತ್ತೈದು. ಸಂಘದಲ್ಲಿ ಪಶು ಆಹಾರ ಮಾರಾಟ ಜಮಾ ಹದಿನಾರು ಲಕ್ಷ ಮೂವತ್ತೆಂಟು ಸಾವಿರದ ನೂರ ನಲವತ್ತು ರೂಪಾಯಿ. ವರ್ಷಾಂತ್ಯಕ್ಕೆ ಪಶು ಆಹಾರ ದಾಸ್ತಾನು ಒಂದು ಲಕ್ಷ ನಲವತ್ತೆಂಟು ಸಾವಿರದ ಎಂಟುನೂರು ರೂಪಾಯಿ ದಾಸ್ತಾನಿದೆ. ಈ ಎಲ್ಲಾ ವ್ಯವಹಾರದಲ್ಲಿ ನಮ್ಮ ಸಂಘ ಆರು ಲಕ್ಷ ನಲವತ್ತಾರು ಸಾವಿರದ ಇನ್ನೂರ ಇಪ್ಪತ್ತೆರಡು ರೂಪಾಯಿ ತೊಂಬತ್ನಾಲ್ಕು ಪೈಸೆ ಲಾಭ ಗಳಿಸಿದ್ದು, ಇದರಲ್ಲಿ ಇತರೆ ಆದಾಯಗಳು ಅಂತ ಒಂದು ಲಕ್ಷ ಇಪ್ಪತ್ಮೂರು ಸಾವಿರದ ಅರವತ್ತು ರೂಪಾಯಿ ಲಾಭ ಬಂದಿದೆ. ಇತರೆ ಆದಾಯಗಳು ಬ್ಯಾಂಕಿಂದ ಬಡ್ಡಿ ಹದಿನೈದು ಸಾವಿರದ ಐನೂರ ಐವತ್ತಾರು ರೂಪಾಯಿ, ಒಕ್ಕೂಟದಿಂದ ಷೇರು ಡಿವಿಡೆಂಟು ಇಪ್ಪತ್ತೈದು ಸಾವಿರದ ಎಂಟುನೂರ ತೊಂಬತ್ನಾಲ್ಕು ರೂಪಾಯಿ, ಒಕ್ಕೂಟದಿಂದ ಬೋನಸ್ಸು ಹನ್ನೆರಡು ಸಾವಿರದ ಏಳ್ನೂರ ಏಳು ರೂಪಾಯಿ, ಇತರೆ ಆದಾಯ ಹತ್ತು ಸಾವಿರದ ಇನ್ನೂರ ಎಂಬತ್ತೆಂಟು ಅರವತ್ತು ಪೈಸೆ, ಬಿ ಎಂ ಸಿ ಅನುದಾನದಲ್ಲಿ ಉಳಿಕೆ ಆಗಿರುವಂತಹ ಮೊತ್ತ ಐವತ್ತೆಂಟು ಸಾವಿರದ ಆರುನೂರ ಹದಿನಾಲ್ಕು ಐವತ್ತು ಪೈಸೆ. ಇಷ್ಟು ಈ ಒಂದು ವರ್ಷದ ವಹಿವಾಟು. ಇದರಲ್ಲಿ ನಾವು ಒಟ್ಟು ನಾಲ್ಕು ಲಕ್ಷ ಐವತ್ತು ಸಾವಿರದ ಅರವತ್ತೊಂಬತ್ತು ರೂಪಾಯಿ ನಾವು ಖರ್ಚು ಮಾಡಿದಿರಿ. ಆ ಖರ್ಚು ಮಾಡಿರುವಂತ ವಿವರ ಈ ರೀತಿ ಇರುತ್ತದೆ. ಸಿಬ್ಬಂದಿ ವೇತನ ಎರಡು ಲಕ್ಷ ಐವತ್ತೆರಡು ಸಾವಿರದ ಆರುನೂರು ರೂಪಾಯಿ, ಸ್ಟೇಷನರಿ ಮತ್ತು ಮುದ್ರಣ ವೆಚ್ಚ ಒಂಬತ್ತು ಸಾವಿರದ ಇನ್ನೂರ ಐವತ್ತು ರೂಪಾಯಿ, ಪ್ರಯಾಣ ಭತ್ಯೆ ಹನ್ನೆರಡು ಸಾವಿರದ ಇನ್ನೂರು ರೂಪಾಯಿ, ಬೆರಳಚ್ಚು ಮತ್ತು ಆಡಿಟ್ಟು ಹತ್ತು ಸಾವಿರ, ಪೂಜೆ ವೆಚ್ಚ ಮೂವತ್ತೇಳು ಸಾವಿರ, ಕಂದಾಯ ಒಂಬೈನೂರ ಇಪ್ಪತ್ತು ರೂಪಾಯಿ, ಅಳತೆ ಮತ್ತು ತೂಕ ಮಾಪನ ಎರಡು ಸಾವಿರ ರೂಪಾಯಿ ಖರ್ಚು, ಸಭೆ ಮತ್ತು ಜಿ ಬಿ ಎಂ ವೆಚ್ಚ ಇಪ್ಪತ್ನಾಲ್ಕು ಸಾವಿರದ ಇನ್ನೂರ ಐವತ್ತು ರೂಪಾಯಿ, ಚುನಾವಣೆ ವೆಚ್ಚ ಐವತ್ತೆರಡು ಸಾವಿರದ ಐನೂರು ರೂಪಾಯಿ, ಇತರೆ ವೆಚ್ಚ ಹದಿನಾಲ್ಕು ಸಾವಿರದ ಮುನ್ನೂರ ಐವತ್ತು ರೂಪಾಯಿ, ಡಿ ಸಿ ಎಸ್ ಮೆಟೀರಿಯಲ್ಸು D C D D T S materials ಅಂದ್ರೆ ನಮ್ಮ ಸಂಘದಲ್ಲಿ ಹಾಲು ಶೇಖರಣೆಗೆ ಸಂಬಂಧಪಟ್ಟಂಗೆ ಸಲಕರಣೆಗಳು ಮೂರ್ ಸಾವಿರದ ಎಂಟುನೂರ ಐವತ್ತ ಏಳು ರೂಪಾಯಿ ಮೂವತ್ತು ಪೈಸೆ. ಇನ್ನ ನಮ್ಮ ಸಮವಸ್ತ್ರ ನಾಲ್ಕು ಸಾವಿರ, ಬ್ಯಾಂಕ್ ವೆಚ್ಚ ನೂರ ತೊಂಬತ್ತು ರೂಪಾಯಿ, can cleaning ಮತ್ತು ಸಹಾಯಕರ ವೇತನ, can cleaning ಸಹಾಯಕರ ವೇತನ ಅಲ್ಲ, can cleaning ಐದು ಸಾವಿರದ ಎಂಟುನೂರ ತೊಂಬತ್ತೇಳು ಐವತ್ತು ಪೈಸೆ, ಎ ಎಂ ಸಿ ಚಾರ್ಜಸ್ ಎರಡು ಸಾವಿರದ ಎಪ್ಪತ್ತೈದು ರೂಪಾಯಿ, ಎ ಬಾಬತ್ತು ಮೂರು ಸಾವಿರದ ಆರುನೂರು ರೂಪಾಯಿ, ಬಿ ಎಂ ಸಿ ಮತ್ತು ಇತರೆ ಸಾಮಗ್ರಿಗಳ ರಿಪೇರಿ ಆರು ಸಾವಿರದ ಆರುನೂರು ರೂಪಾಯಿ, ಬಾಡಿಗೆ ಮತ್ತು ಮೀಟರ್ ಕೆ ಬಿ ಮೀಟರ್ ಬದಲಾವಣೆ ಮೂರು ಸಾವಿರದ ಏಳ್ನೂರ ಎಂಬತ್ತು ರೂಪಾಯಿ, ಸಹಕಾರ ವಾರಪತ್ರಿಕೆ ಸಾವಿರದ ಐನೂರು ರೂಪಾಯಿ, ಒಟ್ಟು ನಾಲ್ಕು ಲಕ್ಷ ಐವತ್ತು ಸಾವಿರದ ಅರವತ್ತೊಂಬತ್ತು ರೂಪಾಯಿ ನಾವು ಈ ವರ್ಷದಲ್ಲಿ ಆಡಳಿತಾತ್ಮಕ ವೆಚ್ಚಗಳನ್ನ ಮಾಡಿ ಉಳಿಕೆ ಆಗಿರುವಂತಹ ಮೊತ್ತ ಎರಡು ಲಕ್ಷ ನಲವತ್ತೆಂಟು ಸಾವಿರದ ಆರುನೂರ ಒಂದು ರೂಪಾಯಿ. ಇಷ್ಟು ಈ ಒಂದು ವರ್ಷದ ವಹಿವಾಟು. ನಾವು ಒಂದು ವರ್ಷದಲ್ಲಿ ಹಿಂದಿನ ವರ್ಷದಲ್ಲಿ ಎಷ್ಟು ವ್ಯವಹಾರ ಮಾಡಿದ್ರಿ, ಎಷ್ಟು ಲಾಭ ಬಂದಿದೆ, ಎಷ್ಟು ಖರ್ಚಾಗಿದೆ, ಉಳಿಕೆ ಆಗಿರುವಂತಹ ಮೊತ್ತದ ಬಗ್ಗೆ ಈ ಸಭೆಯಲ್ಲಿ ಮಂಡಿಸಿದ್ದೇನೆ. ಈ ಒಂದು ಖರ್ಚು ವೆಚ್ಚಗಳ ಬಗ್ಗೆ ಆಗಿರ್ಬೋದು, ಈ ವ್ಯವಹಾರದ ಬಗ್ಗೆ ಸಂಘಕ್ಕೆ ಸಂಬಂಧಪಟ್ಟಂಗೆ ಏನಾದ್ರೂ ಸಂಶಯ ಬಂದಲ್ಲಿ ದಯವಿಟ್ಟು ಯಾರಾದ್ರೂ ಕೇಳಿದ್ರೆ ನಾವು ಇನ್ನೊಂದ್ಸತಿ ನಾವು ಇದನ್ನ ಎಕ್ಸ್ಪ್ಲೈನ್ ಮಾಡ್ತೀನಿ. ಈಗ ಈಗ ಐದು ಲಕ್ಷ ರೂಪಾಯಿ ಇದೆ. ಎಸ್ ಬಿ ಐನಲ್ಲಿ ಮೂವತ್ತು ಸಾವಿರ ರೂಪಾಯಿ ಇದೆ. ಮತ್ತೆ ಒಕ್ಕೂಟದಲ್ಲಿ ಷೇರು ಆರು ಲಕ್ಷ ನಲವತ್ತು ಸಾವಿರ ರೂಪಾಯಿ ಇದೆ. ಇನ್ನು ನಿವೇಶನ ಮತ್ತು ಕಟ್ಟಡ ಮೌಲ್ಯ ಅಥವಾ ಶೆಡ್ ನಿರ್ಮಾಣ ಇದು ಆಪರೇಟರ್ ಇದೆಲ್ಲ ಸೇರಿ ಐದು ಆರು ಲಕ್ಷ ಐವತ್ತು ಸಾವಿರ ರೂಪಾಯಿ ಇದೆ. ಇನ್ನು ಕಂಪ್ಯೂಟರ್ ಬಾಬತ್ತು ನಮಗೆ can, solar, battery, ಪೀಠೋಪಕರಣಗಳು ಇದೆಲ್ಲ ಐದೂವರೆ ಲಕ್ಷ ರೂಪಾಯಿ ಇದೆ. ನಮಗೆ ಒಕ್ಕೂಟದಿಂದ ಮೂರು ಲಕ್ಷ ತೊಂಬತ್ತು ಸಾವಿರ ರೂಪಾಯಿ ಒಕ್ಕೂಟದಿಂದ ನಮಗೆ ಬರಬೇಕು. ಒಟ್ಟು ಈ ಎಲ್ಲಾ ಬಾಬ್ತುಗಳಲ್ಲಿ ನಮ್ಮ ಸಂಘ ಒಟ್ಟಾರ ಆಸ್ತಿ ಈ ವರ್ಷ ಇಷ್ಟು ವರ್ಷಗಳಿಂದ ನಾವು ಗಳಿಕೆ ಮಾಡಿರುವಂತ ಒಟ್ಟು ಆಸ್ತಿಯ ವ್ಯಾಲ್ಯೂ ಬಂದು ಮೂವತ್ತೈದು ಲಕ್ಷ. ವರ್ಷ ವರ್ಷ ನಾವೇನ್ ಲಾಭ ಮಾಡ್ತೀರಿ ಅದರ ವ್ಯಾಲ್ಯೂ ನಮ್ಮ ಸಂಘ ಕಟ್ಟಡ ಆಗ್ಬೋದು, ಒಕ್ಕೂಟದಲ್ಲಿ ಶೇರ್ ಆಗ್ಬೋದು, ಬ್ಯಾಂಕಲ್ಲಿ ಇರುವಂತ ಆಸ್ತಿ ಆಗ್ಬೋದು, ಅಥವಾ ನಮ್ಮ ಉತ್ಪಾದಕರಿಂದ ಬರ್ಬೇಕಾಗಿದ್ದಂತ ಪಶು ಆಹಾರ ಬಾಕಿ ಇರ್ಬೋದು, ನಮ್ಮ ಹತ್ರ ಇರುವಂತ can, computer ಎಲ್ಲ ಏನಿದೆಯೋ ನಮ್ಮ ಆಸ್ತಿ ಒಟ್ಟು ಆ ಕಟ್ಟಡ ಕಟ್ಟಡದ ವ್ಯಾಲ್ಯೂ, ಕಟ್ಟಡ ವ್ಯಾಲ್ಯೂ, ಬಿಲ್ಡಿಂಗ್ ವ್ಯಾಲ್ಯೂಯೇಷನ್ ಒಟ್ಟು ಮೂವತ್ತೈದು ಲಕ್ಷ ಇದೆ.
ಅದನ್ನ ಈ ಕಾಂಪೌಂಡ್ ಗೇಟನ್ನು ಇದನ್ನ ಏನಾದ್ರು ಅಂತ
ಅಲ್ಲ, ಕಾಂಪೌಂಡ್ ಗೇಟು ನೀವು ಮಾಡ್ಬೇಕಾದ್ರೆ ಅದಕ್ಕೆ ಬೇಕಾಗಿರುವಂತ ಆಡಳಿತಾತ್ಮಕ ವೆಚ್ಚ ಐವತ್ತು ಸಾವಿರ ಒಳಗಡೆ ಆಗೋಷ್ಟಾದ್ರೆ ಆಡಳಿತ ಮಂಡಳಿಗೆ ಅಧಿಕಾರ ಇರುತ್ತೆ. ಐವತ್ತು ಸಾವಿರ ಒಳಗಡೆ ನಾವು ಕಾಮಗಾರಿನ ಮಾಡ್ಕೋಬಹುದು. ಅದ್ರ ಮೇಲ್ಗಡೆ ನಾವು ಎಷ್ಟು ಖರ್ಚಾಗುತ್ತೆ ಅಂತೇಳಿ ಸಂಬಂಧಪಟ್ಟ ಇಂಜಿನಿಯರ್ಗಳ ಕಡೆಯಿಂದ ಒಂದು ಪ್ಲಾನ್ ಅಂದಾಜು ಪಟ್ಟಿ ಮಾಡಿ, ಹ್ಮ್ ಅಂತ ಅಂದಾಜು ಪಟ್ಟಿ ಮಾಡಿ ಇಲಾಖೆಯಿಂದ ಆಡಳಿತಾತ್ಮಕ ಅನುಮತಿ ತಗೊಂಡು ನಮ್ಮಲ್ಲಿರುವಂತ ಅಮೌಂಟ್ ಅನ್ನ ಬಳಕೆ ಮಾಡ್ಕೊಳ್ತೀರಿ, ನಾವು ಕಾಂಪೌಂಡ್ ಮಾಡ್ಕೊಳ್ತೀರಿ ಅಂತ ಪರ್ಮಿಷನ್ ತಗೊಂಡು ನೀವು ಮಾಡ್ಕೋಬಹುದು.
ಅದನ್ನ ಹೇಳಿದ್ರೆ ಒಂದು ಮಾತು.
ಜಿ ಬಿ ಎಂ ಎಲ್ ಒಪ್ಕೊಂಡಿದ್ರೆ ಆಡಳಿತ ಮಂಡಳಿ ಗಮನಕ್ಕೆ ತಂದು ನೀವು ಮಾಡಿ.
ಮೊನ್ನೆ ಕೊಟ್ಟಿದ್ದೀವಿ.
ಹಾ, ಅದಕ್ಕೆ ಸಂಬಂಧಪಟ್ಟ ಖರ್ಚು ಮಾಡಿದಿರಿ. ನಾಲ್ಕು ಲಕ್ಷ ಐವತ್ತು ಸಾವಿರ ನಾವು ಒಂದು ವರ್ಷದಲ್ಲಿ ಖರ್ಚು ಮಾಡಿದ್ರಂದ್ರೆ ಅದರಲ್ಲಿ ಐವತ್ತೆರಡು ಸಾವಿರ ನಾವು ಚುನಾವಣೆಗೆ ಅಂತ ಖರ್ಚಾಗಿದೆ. ಮುಂದಿನ ವರ್ಷದಲ್ಲಿ ನಮ್ಗೆ ಚುನಾವಣೆ ವೆಚ್ಚ ಬರೋದಿಲ್ಲ. ಹಾಗಾಗಿ ನಾವು ನಾಲ್ಕು ಲಕ್ಷದವರೆಗೂ ನಾವು ಮುಂದಿನ ಆಡಳಿತಾತ್ಮಕ ಖರ್ಚುಗಳು ಮಾಡ್ಕೊಳ್ತಾರೆ ಅಂತೇಳಿ ಅವಕಾಶಗಳನ್ನ ಮಂಡನೆ ಮಾಡ್ಕೊಂಡಿದ್ದಾರೆ. ಅಂದ್ರೆ ಚುನಾವಣೆ ಖರ್ಚು ಬರೋದ್ರಿ ಬರೋದಿಲ್ಲ, ಹಂಗಾಗಿ ಮುಂದಿನ ವರ್ಷದಲ್ಲಿ ಐವತ್ತು ಸಾವಿರ ಕಡಿಮೆ ಖರ್ಚಾಗ್ಬೋದು ಅಂತ ಬಜೆಟ್ ಮಂಡನೆ ಮಾಡ್ಕೊಳ್ಳಿ. ಅದಾದ್ಮೇಲೆ ಲೆಕ್ಕ ಪರಿಶೋಧಕರನ್ನ ಆಯ್ಕೆ ಮಾಡೋದು. ಲೆಕ್ಕ ಪರಿಶೋಧಕರನ್ನ ಆಯ್ಕೆ ಮಾಡೋ ವಿಚಾರದಲ್ಲಿ ಸಹಕಾರ ಸಂಘಗಳ ಲೆಕ್ಕ ಪರಿಶೋಧಕರ ಇಲಾಖೆ ಮುಳಬಾಗಲ್ನಲ್ಲಿ ಯಾರು ಇರ್ತಾರೋ ಅವ್ರ ಕಡೆಯಿಂದ ಮಾಡ್ಕೊಳ್ಳೋದು ಅಂತೇಳಿ ಮೊದಲಿಂದ ಅದೇ ರೂಢಿ ಮಾಡ್ಕೊಂಡ್ ಬಂದಿದ್ದಾರೆ. ಅವ್ರ ಕಡೆಯಿಂದನ ಮಾಡಿಸ್ಕೊಳ್ಳಿ ಸರ್ಕಾರದ ಲೆಕ್ಕ ಪರಿಶೋಧಕರು.
ಸರ್, ಇವಾಗ ಬ್ಯಾಂಕ್ ಚೇಂಜ್ ಮಾಡ್ತಾ ಇರಲಿಲ್ಲ ಎಸ್ ಬಿ ಐಗೆ ಮಂಗ್ಳಿಗೆ.
ಮಾಡ್ಕೋಬಹುದು.
ಎಲ್ಲರೂ ಕೇಳ್ತಾ ಇದ್ದಾರೆ ಸರ್ ಅದು.
ಹಾ, ಮಾಡ್ಕೋಬಹುದು.